ಶಾಸಕ ಲಕ್ಷ್ಮಣ ಸವದಿ ಮಾರ್ಗದರ್ಶನದಲ್ಲಿ ಶಂಕರಹಟ್ಟಿ ಪಿಕೆಪಿಎಸ್ಗೆ 11 ಲಕ್ಷ 50 ಸಾವಿರ ನಿವ್ವಳ ಲಾಭ ಮತ್ತು 9% ಡಿವಿಡೆಂಡ್ ಹಂಚಿಕೆ, ಅಧ್ಯಕ್ಷ ಸಂಜಯ್ ನಾಡಗೌಡ. ಶಾಸಕ ಲಕ್ಷ್ಮಣ ಸವದಿ ಮಾರ್ಗದರ್ಶನದಲ್ಲಿ ಶಂಕರಹಟ್ಟಿ ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ 11 ಲಕ್ಷ 50 ಸಾವಿರ ರೂಪಾಯಿ ನಿವ್ವಳ ಲಾಭ ಹೊಂದಿದ್ದು, ಷೇರುದಾರರಿಗೆ 9% ಡಿವಿಡೆಂಡ್ ನೀಡಲಾಗುವುದು ಎಂದು ಸಂಘದ ಅಧ್ಯಕ್ಷ ಸಂಜಯ್ ನಾಡಗೌಡ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಂಕರಹಟ್ಟಿ ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 48ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಮ್ಮ ಸಂಘದ ಕಾರ್ಯಕ್ಷೇತ್ರ ಶಂಕರಹಟ್ಟಿ, ಸಪ್ತಸಾಗರ, ಚಿಕ್ಕೋಡ, ಕವಟಕೊಪ್ಪ ಗ್ರಾಮಗಳಿಗೆ ಸೀಮಿತವಾಗಿದ್ದು, ಒಂದೇ ಸೂರಿನಡಿ ಸದಸ್ಯರಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಶಾಸಕ ಲಕ್ಷ್ಮಣ ಸವದಿ ಹಾಗೂ ಸದಸ್ಯರ ರೈತ ಬಾಂಧವರ ಮಾರ್ಗದರ್ಶನದಲ್ಲಿ ಸಂಘವು ಸಾಧನೆಯತ್ತ ಮುನ್ನಡೆದಿದೆ ಎಂದ ಅವರು, 1042 ಸಂಘವು ಸದಸ್ಯರನ್ನ ಹೊಂದಿದ್ದು, 71 ಲಕ್ಷ 17 ಸಾವಿರ ಸದಸ್ಯರ ಷೇರು ಬಂಡವಾಳ ಹೊಂದಿದ್ದು ಹಾಗೂ 7 ಕೋಟಿ 17 ಲಕ್ಷ ರೂಪಾಯಿ ಸಂಘವು ದುಡಿಯುವ ಹೊಂದುವುದರ ಜೊತೆಗೆ ಸಂಘದ ಅಡಿಟ್ ವರ್ಗೀಕರಣದಲ್ಲಿ ಸಂಘವು ಸತತವಾಗಿ 10 ವರ್ಷಗಳಿಂದ ಅ ವರ್ಗದಲ್ಲಿದೆ ಹೆಮ್ಮೆಯ ವಿಷಯವಾಗಿದೆ. 5 ಕೋಟಿ 14 ಲಕ್ಷ ರೂಪಾಯಿ ಸಾಲ ನೀಡಿದ್ದು, 24 ಲಕ್ಷ 47 ಸಾವಿರ ರೂಪಾಯಿ ಸ್ವಸಹಾಯ ಸಂಘಗಳಿಗೆ ಸಾಲ ನೀಡಿದ್ದು, 9 ಲಕ್ಷ 42 ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ಮಾಧ್ಯಮಿಕ ಸಾಲ ಹಂಚುವುದರ ಜೊತೆಗೆ ಸಂಘವು 11 ಲಕ್ಷ 50 ಸಾವಿರ ರೂಪಾಯಿ ನಿವ್ವಳ ಲಾಭದೊಂದಿಗೆ ಎಲ್ಲ ಸದಸ್ಯರ ರೈತರ ಸಹಕಾರದಿಂದ ಸಂಘವು ಎತ್ತರಕ್ಕೆ ಬೆಳೆದಿದೆ. ಸಂಘದ ಸದಸ್ಯರಿಗೆ 9% ಡಿವಿಡೆಂಡ್ ಹಂಚಲಾಗುವುದು. ಸಾಲ ಪಡೆದ ಸಂಘದ ಎಲ್ಲ ಸದಸ್ಯರು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿಸಿ ಸಂಘದ ಏಳಿಗೆಗೆ ಎಲ್ಲರೂ ಕೈಜೋಡಿಸಿ ಎಂದು ಕರೆ ನೀಡಿದರು.
142 ಸದಸ್ಯರು ಹೊಂದಿದ್ದು, 7 ಸದಸ್ಯರು ಹೊಂದಿದ್ದು, ಇದರಲ್ಲಿ 107 ಜನ ಸದಸ್ಯರು ಕಡಿಮೆಯಾಗಿ ವರ್ಷದ ಕೊನೆಗೆ 1042 ಸದಸ್ಯರು ಸಂಘದ ಅಂತ್ಯಕ್ಕೆ ಇರುತ್ತಾರೆ. ಸದಸ್ಯರ ಷೇರು ಬಂಡವಾಳ ಮಾರ್ಚ್ 31ರ ಅಂತ್ಯಕ್ಕೆ 7,71,17,925 ರೂಪಾಯಿ ಷೇರು ಬಂಡವಾಳ ಇರುತ್ತದೆ. ಕಾಯ್ದೆ ಸಂಘದಲ್ಲಿ ರಿಸರ್ವ್ ಫಂಡ್ 36,97,350 ರೂಪಾಯಿ ರಿಸರ್ವ್ ಫಂಡ್ ಇದೆ. ಇತರೆ ನಿಧಿಗಳು ಸಂಘದಲ್ಲಿ 94,30,220 ರೂಪಾಯಿ ಸಂಘವು ರಿಸರ್ವ್ ಫಂಡ್ ಡಿಪಾಸಿಟ್ ಅನ್ನ ಡಿಸಿಸಿ ಬ್ಯಾಂಕಿನಲ್ಲಿ ಇಟ್ಟಿದೆ. ಸಾಲಿನ ಅಂತ್ಯಕ್ಕೆ 31/3/2020ಕ್ಕೆ ನಮ್ಮ ಸಂಘವು 7,17,12,290 ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ ಎಂದು ಹೇಳಲು ತುಂಬಾ ಹೆಮ್ಮೆ ಅನಿಸುತ್ತದೆ. ಸಂಘದ ಅಡಿಟ್ ವರ್ಗೀಕರಣ. ಸಂಘವು ಸತತವಾಗಿ ಕಳೆದ 10 ವರ್ಷಗಳಿಂದ ಅ ವರ್ಗದಲ್ಲಿದ್ದು, ಈ ವರ್ಷವೂ ಸಹ ಅದೇ ರೀತಿ ಅ ವರ್ಗದಲ್ಲಿ ಮುಂದುವರಿಯುತ್ತಿದೆ. ಸಾಲ ಮತ್ತು ಮುಂಗಡಗಳು. ಸಂಘವು 5,14,79,579 ವರದಿ ಸಾಲಿನ ಕೊನೆಯಲ್ಲಿ ಸಾಲ ಇದ್ದು, ರೂಪಾಯಿ 4,90,11,000 ಸಾಲ ಹಂಚಿದ್ದು, ಇದರಲ್ಲಿ 5,60,054 ಸಾಲ ವಸೂಲಿ ಮಾಡಿ ವರ್ಷದ ಕೊನೆಯಲ್ಲಿ 5,4,30,525 ಸಂಘದಲ್ಲಿ ಎಲ್ಲಾ ವಿಧದ ಸಾಲ ಸೇರಿ ಸದಸ್ಯರ ಸಾಲ ಬಾಕಿ ಇರುತ್ತದೆ. ಸ್ವಸಹಾಯ ಸಂಘದ ಸಾಲ. ನಮ್ಮ ಸಂಘದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ರಚನೆಗೊಂಡಿದ್ದು, 4,47,525 ರೂಪಾಯಿ ಮಹಿಳಾ ಸಬಲೀಕರಣದ ಸಲುವಾಗಿ ಮಹಿಳಾ ಸಂಘಕ್ಕೆ ನಮ್ಮ ಈ ಪಿಕೆಪಿಎಸ್ ವತಿಯಿಂದ ಸಾಲ ಹಂಚಿದ್ದು ಒಂದು ವಿಶೇಷ ಕಾರ್ಯಕ್ರಮ, ಒಂದು ವಿಶೇಷ ಕೆಲಸ ಅಂತ ಹೇಳಿ ನಾ ಇವತ್ತು ಹೆಮ್ಮೆಯಿಂದ ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಟ್ರ್ಯಾಕ್ಟರ್ ಹಾಗೂ ಮಾಧ್ಯಮಿಕ ಸಾಲ. 9/23-24ನೇ ಸಾಲಿನ ಲೆಕ್ಕ ಪರಿಶೋಧನೆಯನ್ನು ಶ್ರೀ ಬೋಳಿಶೆಟ್ಟಿ ಅಂಡ್ ಕಂಪನಿ ಸನದು ಲೆಕ್ಕ ಪರಿಶೋಧಕರು ಮುನವಳ್ಳಿ ಕೈಗೊಂಡಿದ್ದು, ಈ ವರ್ಷದಲ್ಲಿ ಕೂಡ ಅವರ್ಗದಲ್ಲಿ ವರ್ಗೀಕರಿಸಿದ್ದಾರೆ. ಅವರಿಗೂ ನಿರ್ದೇಶಕ ಮಂಡಳಿ ಪರವಾಗಿ, ಸದಸ್ಯರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸಲು ಇಷ್ಟಪಡ್ತೇನೆ. ಆಡಳಿತ ಮಂಡಳಿ ದಿನಾಂಕ 1-4-2023ರಿಂದ ದಿನಾಂಕ 31-3-2024ರವರೆಗೆ ಸಂಘದ ಆಡಳಿತ ಮಂಡಳಿಯಲ್ಲಿ 19 ಸಭೆಗಳು ಜರುಗಿಸಿ, ಪ್ರತಿಯೊಂದು ಸಭೆಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿಸಿ, ಸದಸ್ಯರ ಕಳೆದು ಸುಮಾರು 11,50,747 ರೂಪಾಯಿ. ಈ ವರ್ಷ 4%, ಈ ವರ್ಷ 5% ಸೇರಿ 9% ನಾವು ಈ ವರ್ಷ ಡಿವಿಡೆಂಡ್ ಅನ್ನ ನಿಮಗೆ ಹಂಚ್ತೇವೆ ಅಂತ ಈ ಮೂಲಕ ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ಇದರ ಜೊತೆ ಜೊತೆಗೆ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಮಾಜಿ ಸಾರಿಗೆ ಸಚಿವರು ಹಾಗೂ ನಮ್ಮ ಶಾಸಕರಾದಂತ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರಿ ಸಂಘಗಳ ಒಕ್ಕೂಟದ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಲಕ್ಷ್ಮಣ ಸವದಿಯವರಿಗೆ ನಮ್ಮ ಸಂಘದ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಇದರ ಜೊತೆಗೆ ನಮಗೆ ಒಂದು ಪತ್ತನ್ನು ಹಂಚಲು, ಯಾಕಂದ್ರೆ ಈ ವರ್ಷ ಹೆಚ್ಚಿನ ಪ್ರಮಾಣದಾಗ ಯಾವ ಸೊಸೈಟಿಗಳು ಪತ್ತು ಕೊಟ್ಟಿಲ್ಲ, ಸ್ಯಾಂಕ್ಷನ್ ಆದ್ರೂ ಫಂಡ್ ರಿಲೀಸ್ ಮಾಡಿಲ್ಲ, ಫಂಡ್ ಶಾರ್ಟ್ ಇರುವ ಕಾರಣದಿಂದ. ಅದಕ್ಕೆ ನಮಗೆ ವಿಶೇಷ ಉತ್ತುವರ್ಜನೆ ವಹಿಸಿ ನಾವು ಎರಡು ಮೂರು ಸರಿ ಜನರಲ್ ಬಾಡಿ ಮೀಟಿಂಗ್, ಅವರಿಗೆ ಮೀಟಿಂಗ್ ವಿಸಿಟ್ ಮಾಡಿದಾಗ ಒಂದು ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಂತ ರಮೇಶನ ಕತ್ತಿಯವರಿಗೂ ಸಹ ನಾವು ಇವತ್ತಿನ ಮೂಲಕ ನಾವು ಚಪ್ಪಾಳೆ ತಟ್ಟುವ ಮೂಲಕ ಅವರು ಎರಡು ಜನರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಂತ. ಯಾಕಂದ್ರೆ ಹೆಚ್ಚಿನ ಉತ್ತುವರ್ಜನೆ ವಹಿಸಿ ನಮಗೆ 2 ಕೋಟಿ ಇಟ್ಟ ಫೈನಾನ್ಸ್ ಟೈಟ್ ಇದ್ರೂ ಸಹ 2 ಕೋಟಿ ನಮಗೆ ಪತ್ತನ ಕೊಟ್ಟಿದ್ದಾರೆ. ಅವರಿಗೂ ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸಲು ಇಷ್ಟಪಡ್ತೇನೆ. ಸಾಲಗಳು ಮತ್ತು ಆರ್ಥಿಕ ವ್ಯವಹಾರಗಳ ಪ್ರಧಾನ ವ್ಯವಸ್ಥಾಪಕರು ಮತ್ತು ಉಪ ಪ್ರಧಾನ ವ್ಯವಸ್ಥಾಪಕರಾದ ಕಲವಾದ ಡಿಸಿಸಿ ಬ್ಯಾಂಕ್ ನಿರೀಕ್ಷಕರು ಬೆಳಗಾವಿ ಇವರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಬಿಟಿಸಿಸಿ ಬ್ಯಾಂಕ್ Athani ಶಾಖೆಯ ತಾಲೂಕಾ ನಿಯಂತ್ರಣಾಧಿಕಾರಿ ಅಂತ ಶ್ರೀ ಶಂಕರ್ ಎಸ್ ನಂದೇಶ್ವರ್ ಹಾಗೂ ಹಳ್ಯಾಳ ಭಾಗದ ಬ್ಯಾಂಕಿನ ನಿರೀಕ್ಷಕರಾದ ಡವಳೇಶ್ವರ ಸಾಹೇಬ್ ಹಾಗೂ ಹಳ್ಯಾಳ ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಶ್ರೀ ಶಿವನಗೌಡ ಬಿಳು ಹಾಗೂ ಶಾಖೆ.
ಇದೇ ಸಮಯದಲ್ಲಿ ಅಧ್ಯಕ್ಷರು ಸಂಜಯ್ ನಾಡಗೌಡ, ಉಪಾಧ್ಯಕ್ಷ ಗಿರಪ್ಪ ಚೌಗಲ, ನಿರ್ದೇಶಕರಾದ ಮಲಗೌಡ ಪಾಟೀಲ, ಜಯಕುಮಾರ್ ದುರ್ಗಣ್ಣವರ್, ಕಾಸಪ್ಪ ಬಾಳಿಕಾಯಿ, ಲಕ್ಷ್ಮಣ ಹೊಸೂರ್, ಶಿವಾನಂದ ಬಿರಾದಾರ, ಶ್ರೀಮತಿ ಸುಶೀಲಾ ಮಾಚಕನೂರ, ಶ್ರೀಮತಿ ಮಹಾನಂದ ಚಣ್ಣನ್ನವರ್, ಮುರಿಗೆಪ್ಪ ಗಡ್ಡಿ, ಸಹದೇವ ಕೋಳಿ, ಮುತ್ತಪ್ಪ ಮಾಂಗ, ಶಂಕರಾನಂದ ಬುದ್ನಿ ಹಾಗೂ ರೈತರು, ಮುಖಂಡರು ಅನೇಕರು ಉಪಸ್ಥಿತರಿದ್ದರು. ಮುಖ್ಯ ಕಾರ್ಯನಿರ್ವಾಹಕರ ಭುಜಬಲ್ಲಿ ವಣಜೂಳ 2023-24ನೇ ಸಾಲಿನ ಅಡಾವಿ ಪತ್ರಿಕೆ ಓದಿದರು. ಗೋಪಾಲ ಗಿಡ್ಡೂರ್ ಕಾರ್ಯಕ್ರಮ ನಿರೂಪಿಸಿದರು. ಸತೀಶ್ ಕೋಳಿ, News Fast Chikkodi.